ನಮಸ್ಕಾರ. ಸುರಭಿ ಕಲಾಶಾಲೆ ಎರಡು ಸಾವಿರದ ಇಸವಿಗೆ ಆರಂಭವಾದಂಥದ್ದು. ಈಗ ಎರಡು ಸಾವಿರದ ಇಪ್ಪತ್ತೈದು ರಜತ ವರ್ಷವನ್ನು ಆಚರಿಸುವಂತಹ ವರ್ಷ. ಸೊ ಇಪ್ಪತ್ತೈದು ವರ್ಷಗಳ ಪ್ರತಿಯೊಂದು ಹೆಜ್ಜೆಗಳಲ್ಲಿ ಕಲಾಶಾಲೆ ಎಂಬುವಂತಹ ಕಲಾಶಾಲೆಯಲ್ಲಿ ನೃತ್ಯ, ಸಂಗೀತ, ಚಿತ್ರ, ಯಕ್ಷಗಾನ, ಬೇರೆ ಬೇರೆ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂಥ ಭಾರತೀಯ ಸಾಂಸ್ಕೃತಿಕ ಪ್ರಜ್ಞೆಯನ್ನು ಈ ಕಲಾಶಾಲೆ ಮುಂದುವರಿಸಿಕೊಂಡು ಬರ್ತಾ ಇದೆ. ಈಗ ಒಳ್ಳೆಯ ಅಭ್ಯುದಯ ಹಂತದಲ್ಲಿ ಇದೆ. ಈ ಕಲಾಶಾಲೆಗೆ ಇಪ್ಪತ್ತೈದು ವರ್ಷ ತುಂಬಿತು ಅಂತ ಹೇಳುವಾಗ ನಮಗೆಲ್ಲ ಮನಸ್ಸಿಗೆ ಸಂತೋಷ ಆದರೂ ಸಹ, ಕಲಾಶಾಲೆ ಆರಂಭ ಆದದ್ದು ನೃತ್ಯದಿಂದ ಆರಂಭವಾದದ್ದು. ಹಾಗಾದರೆ ನಮಗೊಂದು ರೀತಿಯ ಹೆಮ್ಮೆ ಅಂತ ಹೇಳಿದರೆ, ಇಪ್ಪತ್ತೈದು ವರ್ಷಗಳಿಂದ ನಾನು ನೃತ್ಯವನ್ನು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆ ಮಾಡ್ತಾ ಇದ್ದೇನೆ. ಇಷ್ಟು ಹೊತ್ತು ಎಲ್ಲ ವಿದ್ಯಾರ್ಥಿಗಳು ಇಲ್ಲಿ ಭರತನಾಟ್ಯದ ಜೂನಿಯರ್, ಸೀನಿಯರ್ ಹಾಗೂ ವಿದ್ವತ್ ಹಂತದ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗಿ ಕಲಾಶಾಲೆಗೆ ಒಳ್ಳೆಯ ಹೆಸರನ್ನು ತಂದಿದ್ದಾರೆ. ಇದೀಗ ಇಪ್ಪತ್ತೈದನೇ ವರ್ಷ ರಜತ ವರ್ಷ. ಈ ವರ್ಷ ಒಳ್ಳೆ ರೀತಿಯಲ್ಲಿ ಆಚರಣೆ ಮಾಡಬೇಕು ಎಂಬಂಥ ಒಂದು ಅಭಿಮತ ನಮ್ಮ ಕಲಾಶಾಲೆಯ ಪ್ರತಿಯೊಬ್ಬರು ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರಿಗೆ ಸೇರಿದಂಥ ವಿಷಯ. ಆದ ಕಾರಣ ಈ ವರ್ಷದ ರಜತ ವರ್ಷ ಒಳ್ಳೆ ರೀತಿಯಲ್ಲಿ ಚಟುವಟಿಕೆಯಿಂದ ಸಾಗಿ ಮತ್ತೆ ಐವತ್ತನೇ ವರ್ಷ, ಎಪ್ಪತ್ತೈದನೇ ವರ್ಷ, ನೂರನೇ ವರ್ಷ ಆಚರಿಸುವಂಥ ಮಟ್ಟಕ್ಕೆ ಈ ಕಲಾಶಾಲೆ ಬೆಳೆದು ಬರಬೇಕು ಅಂತ ಹೇಳ್ತಾ, ನಾನು ಎಲ್ಲ ಇಲ್ಲಿದ್ದಂಥ ಪರಿಸರದ ಪ್ರತಿಯೊಬ್ಬ ಸಮಾಜಮುಖಿ ಬಂಧುಗಳೆಲ್ಲರೂ ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಆಚರಿಸುವಂಥ ಐದು ದಿನಗಳಲ್ಲೂ ಪ್ರತಿಯೊಂದು ಚಟುವಟಿಕೆಗಳಿಗೆ ಎಲ್ಲ ಊರಿನ ಸಮಸ್ತ ಸಮಾಜಮುಖಿ ಬಾಂಧವರೆಲ್ಲ ಬಂದು ಭಾಗಿಯಾಗಿ ಕಲಾಶಾಲೆಯ ಪ್ರತಿಯೊಂದು ಚಟುವಟಿಕೆಯನ್ನು ತಮ್ಮ ಕಣ್ಣಿನಿಂದ ನೋಡಿಕೊಂಡು ಕಣ್ತುಂಬಿಸಿ ಒಳ್ಳೆಯ ರೀತಿಯ ಪ್ರಚಾರವನ್ನು ತಾವುಗಳೆಲ್ಲ ಕೊಡಬೇಕು ಅಂತ ಕಳಕಳಿಯಿಂದ ವಿನಂತಿಸ್ತಾ ವಿರಮಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.